ಮದ್ಯಪಾನಕ್ಕೆ ಹಣ ಬೇಡಿಕೆ, ಗಂಡನನ್ನು ಎರಡು ತುಂಡಾಗಿ ಕತ್ತರಿಸಿ ಕೊಲೆ ಮಾಡಿದ ಪತ್ನಿ. ಹೌದು, ಮದ್ಯಪಾನ ಸೇವನೆಗೆ ಹೆಂಡತಿಗೆ ಆಗಾಗ ಹಣದ ಕಿರುಕುಳ ನೀಡುತ್ತಿದ್ದ ಗಂಡನನ್ನೇ ಪತ್ನಿಯೇ ಪತಿಯ ದೇಹವನ್ನು ಎರಡು ಭಾಗವಾಗಿ ಮಾಡಿ ಭೀಕರವಾಗಿ ಕೊಲೆ ಮಾಡಿರುವ ದಾರುಣ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಉಮ್ರಾಣಿ ಗ್ರಾಮದ ಶ್ರೀಮಂತ ಇಟ್ನಾಳೆ ಕೊಲೆಯಾದ ದುರ್ದೈವಿ ಎಂದು ಗುರುತಿಸಲಾಗಿದೆ. ಕಳೆದ ಡಿಸೆಂಬರ್ ಹತ್ತರಂದು ಈ ಘಟನೆ ಸಂಭವಿಸಿ ಆರೋಪಿಯಾದ ಸಾವಿತ್ರಿ ಇಟ್ನಾಳೆಯನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ ಎಂದು ಬೆಳಗಾವಿ ಎಸ್ ಪಿ ಭೀಮಾಶಂಕರ್ ಗುಳೇದ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ.
ಕಳೆದ ಹತ್ತನೇ ತಾರೀಕು ಡಿಸೆಂಬರ್ರಂದು ನಮ್ಮ ಚಿಕ್ಕೋಡಿ ಪೊಲೀಸರಿಗೆ ಉಮ್ರಾಣಿ ಗ್ರಾಮದಿಂದ ಒಂದು ಮಾಹಿತಿ ಬರುತ್ತೆ, ಒಬ್ಬ ವ್ಯಕ್ತಿಯ ಶವ ಸಿಕ್ಕಿದೆ ಅಂತ ಹೇಳಿ. ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲಿಸಿದಾಗ ಪರಿಶೀಲಿಸಿದಾಗ ಉಮ್ರಾಣಿ ಹತ್ರ ಇರ್ತಕ್ಕಂಥ ಒಂದು ಜಮೀನಲ್ಲಿ ಒಂದು ಭಯಾನಕ ಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯ ದೇಹ ಎರಡು ತುಂಡು ಮಾಡಿ ಅಲ್ಲಿ ಇರೋದು ಕಂಡು ಬರುತ್ತೆ. ಸ್ಥಳವನ್ನು ಪರಿಶೀಲನೆ ಮಾಡಿ ಆ ವ್ಯಕ್ತಿಯ ಬಗ್ಗೆ ವಿಚಾರಿಸಲಾಗಿ ಮೃತನಾದಂಥ ವ್ಯಕ್ತಿ ಶ್ರೀಮಂತ ರಾಮಪ್ಪ ಇಟ್ನಾಳೆ ಅಂತ ಗೊತ್ತಾಗುತ್ತೆ. ಸುಮಾರು ನಲವತ್ತು ವರ್ಷದವನು. ತಕ್ಷಣ ಅವ್ರ ಮನೆಯವರಿಗೆ ಮಾಹಿತಿಯನ್ನು ತಿಳಿಸಿ, ಅಷ್ಟೊತ್ತಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಮ್ಮ ಪೊಲೀಸರಲ್ಲಿ ಹೋಗೋಷ್ಟಿಗೆ. ಅವ್ರ ಮನೆಯವರೆಲ್ಲ ಬಂದುಬಿಟ್ಟು ಅಲ್ಲಿ ಸಾಕಷ್ಟು ನೋವಿನಿಂದ ಎಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ಈ ಒಂದು ತನಿಖೆಯನ್ನು ನಮ್ಮ ಚಿಕ್ಕೋಡಿ ಇನ್ಸ್ಪೆಕ್ಟರ್ ಚೌಗ್ಲೆ ಹಾಗೂ ಡಿ ಎಸ್ ಪಿ ಗೋಪಾಲ್ ಗೌಡರವರು ಮಾಡ್ತಾರೆ. ಈ ಒಂದು ಕೊಲೆಗೆ ಸುಮಾರು ಎರಡು ದಿವಸ ಯಾವುದೇ ಒಂದು ಸಾಕ್ಷ್ಯಗಳು ಲಭಿಸೋದಿಲ್ಲ. ಆದರೆ ನಮ್ಮ ಅಡಿಷನಲ್ ಎಸ್ ಪಿ ಹೊಸಗಿಯವರು ಕೂಡ ಸ್ಥಳ ವಿಸಿಟ್ ಸ್ಥಳ ಪರಿಶೀಲನೆಗೆ ಅವತ್ತಿನ ದಿವಸನೇ ಹೋಗಿರ್ತಾರೆ. ಕೆಲವೊಂದು ಆಯಾಮಗಳಲ್ಲಿ ತನಿಖೆಯನ್ನು ನಡೆಸಲಿಕ್ಕೆ ಸೂಚಿಸಿ ಬಂದಿರ್ತಾರೆ. ಇವೆಲ್ಲ ಆಯಾಮಗಳ ನಂತರ ತನಿಖೆಗಳು ಕೈಗೊಂಡ ನಂತರ ನಮಗೆ ಒಬ್ಬರು ಆರೋಪಿ ಬಗ್ಗೆ ಸಂಶಯ ಬರುತ್ತೆ. ಆ ಆರೋಪಿಯನ್ನ ಕರೆತಂದು ವಿಚಾರಣೆ ನಡೆಸಿದಾಗ ಆ ವ್ಯಕ್ತಿ ಈ ಮರಣಕ್ಕೆ, ಈ ಕೊಲೆಗೆ ಕಾರಣ ಅಲ್ಲ ಅನ್ನೋಂತೂ ನಮಗೆ ಸ್ಪಷ್ಟತೆ ಸಿಗುತ್ತೆ. ಅದಾದ ನಂತರ ಮತ್ತೊಂದು ಆಯಾಮದಲ್ಲಿ ನಾವು ತನಿಖೆಯನ್ನು ನಡೆಸಿದಾಗ ಕೊಲೆ ಮಾಡಿದ್ದು ಬೇರೆ ಯಾರೂ ಅಲ್ಲ, ಕೊಲೆಯಾದಂಥ ಶ್ರೀಮಂತನ ಹೆಂಡತಿ ಸಾವಿತ್ರಿಯೇ ಮಾಡಿರೋದು ನಮಗೆ ಗೊತ್ತಾಗುತ್ತೆ.
ಕೊಲೆಗೆ ಮುಖ್ಯ ಕಾರಣ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥದ್ದು, ಗಂಡ ಶ್ರೀಮಂತ ವಿಪರೀತ ಕುಡಿತಾ ಇದ್ದ ಹಾಗೂ ಆ ಕುಡಿತದ ಚಟಕ್ಕೆ ಅವನು ಹೆಂಡತಿಗೆ ದುಡ್ಡಿಗಾಗಿ ಪೀಡಿಸ್ತಾ ಇದ್ದ. ಮತ್ತೆ ಈ ಹೆಂಡತಿ ಸಾವಿತ್ರಿ ಹೆಸರಲ್ಲಿ ಒಂದು ನಿವೇಶನ ಇತ್ತು, ತರ್ಟಿ ಫಾರ್ಟಿ, ಅದನ್ನು ಮಾರಿಬಿಟ್ಟು ನನಗೆ ಒಂದು ಬೈಕ್ ಕೊಡಿಸು ಅಂತ ಹೇಳಿ ಹಿಂದಿನ ದಿವಸ ಜೋರಾಗಿ ಹೆಂಡತಿ ಜೊತೆ ಜಗಳ ತೆಗೆದಿದ್ದ. ಸೊ ಅವತ್ತಿನ ದಿವಸ ಅವಳು ಅವನು ಚೆನ್ನಾಗಿ ಕುಡಿದು ಮನೆಗೆ ಬಂದಿರತಕ್ಕಂಥ ಅಂಶವನ್ನು ನೋಡಿಬಿಟ್ಟು ಅವನು ಮಲಗಿದ ಮೇಲೆ, ಅವನು ಆ್ಯಕ್ಚುಲಿ ಮನೆ ಹೊರಗಡೆ ಜಗಲಿ ಮೇಲೆ ಮಲಗಿರ್ತಾನೆ, ಅವನ್ನ ಒಳಗಡೆ ಕರ್ಕೊಂಡು ಬಂದು ಮನೇಲಿರ್ತಕ್ಕಂಥ ಈ ಮೀನು ಕಟ್ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ಹರಿತವಾದ ಆಯುಧದಿಂದ ಅವನಿಗೆ ಅವನ ದೇಹವನ್ನು ತುಂಡು ಎರಡು ತುಂಡುಗಳಾಗಿ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಅವನ ಕತ್ತಿಗೆ ಕತ್ತನ್ನು ಹಿಚಕ್ಬಿಟ್ಟು ಅವನ ಅವನು ಮೂರ್ಛೆ ತಪ್ಪದ ಮೇಲೆ ಅವನ ದೇಹವನ್ನು ಎರಡು ಭಾಗಗಳಾಗಿ ಮಾಡ್ತಾಳೆ. ಇದಾಗಿರ್ತಕ್ಕಂಥದ್ದು ನಮಗೆ ದೇಹ ಸಿಕ್ಕ ಎರಡು ದಿವಸಗಳ ಮುಂಚೆ, ಅಂದರೆ ಎಂಟನೇ ತಾರೀಕು ರಾತ್ರಿ ಆಗಿರ್ತಕ್ಕಂಥದ್ದು ನಮಗೆ ಹತ್ತನೇ ತಾರೀಕು ಬೆಳಿಗ್ಗೆ ಈ ನಮಗೆ ದೇಹ ಸಿಗುತ್ತೆ.
ಕಲ್ಲು ಕೂಡ ಒಂದು ತಲೆ ಮೇಲೆ ಕಲ್ಲು.
ಹಾಂ, ತಲೆ ಮೇಲೆ ಕಲ್ಲು ಕೂಡ ಆಮೇಲೆ ಹಾಕಿರ್ತಾಳೆ. ಅವೆಲ್ಲನೂ ಕೂಡ ನಾವು ಬೇರೆ ಬೇರೆ ಕಡೆಯಿಂದ ಅದನ್ನು ವಶಪಡಿಸ್ಕೊಂಡಿದ್ದೀವಿ. ಈ ಒಂದು ಕೊಲೆಗೆ ಮುಖ್ಯವಾದ ಕಾರಣ ಗಂಡನ ಕಾಟ, ದುಡ್ಡಿಗೋಸ್ಕರ ಅಂತೂ ನಮಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಕಂಡುಬಂದು ನಮ್ಮ ಎಲ್ಲ ಕಾನೂನು ಕ್ರಮಗಳನ್ನ ಜರುಗಿಸಿ ನಾವು ಆರೋಪಿಯನ್ನು ನ್ಯಾಯಾಂಗ ವಶಕ್ಕೆ ಕೊಟ್ಟಿದ್ದೀವಿ.
ಸರ್, ಅವತ್ತು ರಾತ್ರಿ ಎಲ್ಲ ಕೊಲೆ ಮುಚ್ಚಿಡೋಕ್ಕೂ ಕೂಡ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ.
ಹೌದು ಚಿನ್ನ, ನೀನು ಒಳಗಡೆ ಹೋಗ್ ಚಿನ್ನ, ಮನೆಗೆ ಹೋಗ್ತೀಯಾ ಪ್ಲೀಸ್? ಮನೇಲಿ ಅವ್ರ ಅಮ್ಮ ಇಲ್ಲ, ಅದಕ್ಕೆ ನಿನ್ನೆಯಿಂದ ಅಂಟಪ್ಪ ಆಗ್ಬಿಟ್ಟಿದ್ದಾನೆ.
ಮಗಳ ಜೊತೆಗೂ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ.
ಅದು ಪ್ರೂವ್ ಆಗಿಲ್ಲ.
ಕೊಲೆ ಮುಚ್ಚಿಡಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ದಾರೆ.
ಈ ಮಹಿಳೆ ಆರೋಪಿತ ಸಾರಿ ಕೊಲೆಯಾದಂಥ ಶ್ರೀಮಂತನ ಶವವನ್ನು ಪೊಲೀಸರಿಗೆ ಪೊಲೀಸರಿಂದ ಮರೆಮಾಚಲಿಕ್ಕೆ ಆ ದೇಹವನ್ನು ತುಂಡು ತುಂಡಾಗಿ ಮಾಡಿ ಬೇರೆ ಕಡೆ ಸಾಗಿಸ್ತಕ್ಕಂಥದ್ದು, ಮತ್ತು ಮನೆಯಲ್ಲಿ ಏನು ರಕ್ತ ಬಿತ್ತದನ್ನು ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸಾಕ್ಷ್ಯಗಳನ್ನ ನಾಶ ಪಡಿಸಿರ್ತಕ್ಕಂಥದ್ದು, ಮತ್ತು ಏನು ತಲೆಗೆ ಕಲ್ಲಿಂದ ಎತ್ತಿ ಹಾಕಿರ್ತಾಳೆ ತಲೆ ಮೇಲೆ, ಆ ಕಲ್ಲನ್ನು ಕೂಡ ಅವಳು ಬಾವಿಯಲ್ಲಿ ಎಸೆದಿರ್ತಾಳೆ. ಸೊ ಈ ರೀತಿ ವಿವಿಧ ರೀತಿಯಲ್ಲಿ ಪೊಲೀಸರ ತನಿಖೆಯನ್ನು ಹಾದಿ ತಪ್ಪಿಸ್ಲಿಕ್ಕೆ ಇವಳು ಪ್ರಯತ್ನ ಮಾಡಿರ್ತಾಳೆ.
ಒಡೆ ಹೆಂಗ್ ತಗೊಂಡು ಹೋಗಿರ್ತಾರೆ? ಒಬ್ಳೇನಾ ಬೇರೆ?
ಇನ್ಫ್ಯಾಕ್ಟು ಆ ಬಾಡಿಯನ್ನು ಅವಳು ಅವಳೊಬ್ಬಳೇ ತೊಗೊಂಡೋಗಿರ್ತಕ್ಕಂಥದ್ದು. ಒಂದೇ ಬಾಡಿ ಆದರೆ ಒಂದೇ ಸತಿ ಆದರೆ ಪೂರ್ತಿ ತೊಗೊಂಡು ಹೋಗ್ಲಿಕ್ಕೆ ಆಗಲ್ಲ ಅಂತಲೇ ಅದನ್ನು ತುಂಡು ತುಂಡು ಮಾಡಿ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕ್ಕೊಂಡು ಅದನ್ನ ತೊಗೊಂಡು ಹೋಗಿರ್ತಕ್ಕಂಥದ್ದು. ಅವ್ರ ಮನೆಯಿಂದ ಭಾಳ ದೂರ ಏನಿಲ್ಲ, around four hundred to five hundred meters ದೂರ ಇರ್ತಕ್ಕಂಥದ್ದು. ಈ ರೀತಿ ಮಾಡಿದ್ರು.
ಅವರೆಲ್ಲ ಬಾವಿಯಲ್ಲಿ ಎಸ್ತಿರ್ತಾರೆ.
ಅದೇ ಅದನ್ನು ಬಾವಿಯಲ್ಲಿ ಎಸ್ತಿರ್ತಾರೆ ಹೇಳ್ತಾರೆ.
ಸರ್, ಹೆಂಗ್ ಗೊತ್ತಾಯ್ತು ಮರ್ಡರ್ ಅಂತ? ದೂರು ಕೊಟ್ರ?
ಅಲ್ಲಿ ಜಮೀನು ಎಲ್ಲಿ ಎಸ್ದಿರ್ತಾಳೆ ಅಲ್ಲಿ ಜಮೀನು ನೀರು ಬಿಡಲಿಕ್ಕೆ ಹೋಗಿರ್ತಾನೆ ರೈತ ಶುಗರ್ ಕೇನ್ಗೆ, ಅವರಿಂದ ನಮಗೆ ಗೊತ್ತಿರ್ ಗೊತ್ತಾಗಿರ್ತಕ್ಕಂಥದ್ದು.